ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ, ಅಹಮದ್ ಅಂತ ನನ್ನ ಹೆಸರು.
ಓಕೆ ಸರ್, ಇದು ಸರ್, ಇದು ಕಂಪ್ನಿ ನೇಮ್ ಏನು?
ಇದು ನ್ಯೂ ಲಕ್ ರಿಫರ್ಬಿಶ್ಮೆಂಟ್ ಕಂಪ್ನಿ. ಮೊಟ್ಟ ಮೊದಲಾಗಿ ನಾವು ರಿಫರ್ಬಿಶ್ಮೆಂಟ್ ಕಾನ್ಸೆಪ್ಟ್ ತಂದಿದ್ದೆ New Luck Refurbishment Company. Actually refurbishment ಅಂದಾಗ ನಾವು ಓಲ್ಡ್ ವೆಹಿಕಲ್ಸ್ ಬಂದು ಅದು ನವೀಕರಣ ಮಾಡ್ತೀವಿ. ಹಳೇ ಗಾಡಿನೂ ತಗೊಬಂದ್ರೆ ನಾವು ಅದನ್ನ from aggregate engine, radiator, front part ಇಂದ ಬ್ಯಾಕ್ ಪಾರ್ಟ್ ತನಕನೂ ಏನೇನಾದ್ರೂ ರಿಪೇರ್ ಮಾಡಬೇಕು ಮಾಡಿ ಅದನ್ನ ಕ್ಯಾಂಟೀನ್ ಡಿಸೈನ್ ಮಾಡಿ ಕೊಡ್ತಾ ಇದೀವಿ. ಆ ಕ್ಯಾಂಟೀನ್ ಡಿಸೈನ್ಸ್ ನಾವು more than three hundred plus designs ಮಾಡಿದೀವಿ. ಅದಕ್ಕೋಸ್ಕರ ಜೀ ಕನ್ನಡ ಕಡೆಯಿಂದ ಅವಾರ್ಡು ಸಿಕ್ಕಿದೆ, ಪ್ರೈಡ್ ಆಫ್ ಕರ್ನಾಟಕ ಅಂತ ಟ್ವೆಂಟಿ ಟ್ವೆಂಟಿ ಫೋರ್ನಲ್ಲಿ. ಮತ್ತೆ ಏಷ್ಯಾಸ್ ಐಕಾನ್ ಅವಾರ್ಡ್ ಅಂತ ಒಂದು ನಮ್ದು ಸೋಲಾರ್ ವೆಹಿಕಲ್ಸ್ ಮಾಡ್ತಾ ಇದೀವಿ, ಪ್ಯಾನಲ್ ಎಲ್ಲ ಹಾಕಿ, ಅದಕ್ಕೂ ಆಯ್ಕೆ ಆಗಿದೆ. So by some reason we can't admitted to the Sri Lanka last time. So ಇದೆಲ್ಲ ಡಿಸೈನ್ಸ್ ನೋಡಿ ನಾವು ಒಂದು ಫೈವ್ ಸ್ಟೇಟ್ಸ್ಗೆ ಸರ್ವಿಸ್ ಕೊಡ್ತಾ ಇದೀವಿ. ಕರ್ನಾಟಕ, ಕೇರಳ, ತಮಿಳ್ನಾಡು, ಆಂಧ್ರ, ತೆಲಂಗಾಣ ಎಲ್ಲ ಕಡೆಯಿಂದಾನು ಕಸ್ಟಮರ್ಸ್ ಬರ್ತಾ ಇದ್ದಾರೆ. ನೀವು ನೋಡ್ಬೋದು, ಇವಾಗ ಆಂಧ್ರ ಇಂದ ತೆಲಂಗಾಣ ಇಂದ ಒಬ್ರು customer already seven eight vehicles ಒಬ್ರು ಮಾಡ್ಕೊ ಹೋಗಿದ್ರು. ಇದನ್ನು ಸಹ ಇವರು ಯೂಟ್ಯೂಬ್ ಚಾನೆಲ್ ಮುಖಾಂತರ ಆ, ನಾವು ಮಾಡ್ತಾ ಇರೋದು ಡಿಸೈನ್ಸ್ ನೋಡಿ ಒಂದು ಕಾನ್ಸೆಪ್ಟ್ ತಗೊಬಂದ್ರು. ಮೇನ್ ಇಲ್ಲಿ ನಾವು ಕ್ಯಾಂಟೀನ್ ಮಾಡೋದು ಮೇನ್ ಐಡಿಯಾಕ್ಕಿಂತ ಅವ್ರು ಏನ್ ನೀವು ಮಾಡಬೇಕು ಅಂತ ಇದ್ದೀರಾ ಒಂದು ಬಿಸ್ನೆಸ್ಗೆ, ಆ ಕಾನ್ಸೆಪ್ಟ್ ತಗೊಬಂದಿದಾಗ ನಾವು ಅದನ್ನ ವರ್ಕೌಟ್ ಮಾಡ್ತೀವಿ. ಯಾವ ತರ ಪ್ಲಾನ್ ನಿಮ್ಗೆ ಯಾವ ಒಂದು ಡಿಸೈನ್ಗೆ ಸೂಟಪ್ ಆಗುತ್ತೆ, ಮತ್ತೆ ನಿಮ್ಗೆ ಏನ್ ಪ್ರೈಸ್ನಲ್ಲಿ ಮಾಡ್ತಾ ಇದ್ದೀರಾ, ಆ ಪ್ರೈಸ್ನಲ್ಲಿ ಏನ್ ಕಟ್ ಡೌನ್ ಮಾಡಿ ಇಷ್ಟೇ ಮಾಡಿದ್ರೆ ಅಟ್ಲೀಸ್ಟ್ ಬೇಸಿಕ್ಲಿ ಬೇಕೇ ಬೇಕು ಈ ಬಿಸ್ನೆಸ್ ಒಂದು ಬೆಳ್ಸಕ್ಕೆ ಅಂತ ನಾವು ಅದು ಒಂದು ಅವ್ರಿಗೆ ಕಾನ್ಸೆಪ್ಟ್ ಐಡಿಯಾಸ್ ಕೊಡ್ತೀವಿ. ಅದನ್ನ ಅವ್ರಿಗೆ ಓಕೆ ಆದಾಗ ನಾವೇನ್ ಮಾಡ್ತೀವಿ ಅಂದ್ರೆ, ಅವರು ಗಾಡಿ ನೀವು ಸಹ ತಗೊಬರ್ಬೋದು, ಇಲ್ಲಾಂದ್ರೆ ನಮ್ಮ ಹತ್ರನೂ ವೆಹಿಕಲ್ಸ್ ಇದಾರೆ, ಅದನ್ನ ನಾವು ಡಿಸೈನ್ ಅಪ್ ನಿಮ್ಗೆ ಕಾಸ್ಟ್ ಕಟ್ ಡೌನ್ ಮಾಡ್ಕೊಡ್ತೀವಿ. ಇವ್ರು ಹೊಸ ವೆಹಿಕಲ್ ನಮ್ ಪ್ಲಾನ್ ಡಿಸ್ಕಸ್ ಮಾಡಿ ಒಂದ್ ತಿಂಗಳಿಂದಾನು ಸೊ ಈ ತರ ತಗೋ ಬಂದಿರೋದು. ಸೊ ನೀವು ಯಾವ ಡಿಸೈನ್ಸ್ ತಗೊಬರ್ತೀವಿ, ಆ ಡಿಸೈನ್ ಪ್ರಕಾರ ನೀವೇ ಪ್ರೋತ್ಸಾಹ ಕೊಡಬೇಕು. ಬಂದು ನೋಡಿ ವಿಸಿಟ್ ಮಾಡಿದಾಗ ನಿಮ್ಗೆ ಐಡಿಯಾ ಸಿಗುತ್ತೆ. ಇದ್ರಲ್ಲಿ ನಾವು ಮಾಡ್ತಾರ ಡಿಸೈನ್ನಲ್ಲಿ ನಿಮ್ಗೆ ಯಾಕೆ ಇಷ್ಟಪಟ್ಟು ಇನ್ನೂ ಚೇಂಜಸ್ ಯಾವ ತರ ಬೇಕು ಅದನ್ನ ನೀವು ಮಾಡ್ಕೋಬಹುದು.
Price, starting price
sir, ಅದೇ ನಿಮ್ಗೆ ಹೇಳ್ದೆ, pricing is not a matter. ಯಾಕಂದ್ರೆ ಪ್ರೈಸಿಂಗ್ ಅಂದ ತಕ್ಷಣ ನೀವು ಐಡಿಯಾ ಮಾಡೋದು ಮರ್ತ್ಬಿಡ್ತೀರಾ. ಪ್ರೈಸಿಂಗ್ಗೆ ಹೋಗ್ಬೇಡಿ. ನಿಮ್ಗೆ ಏನ್ ಮಾಡ್ಬೇಕಾಗಿದ್ದೀರಾ, ನೀವು ಇಷ್ಟಲ್ಲಿ ಮಾಡ್ಬೇಕು ಅಂದಾಗ ನಾವೇನ್ ಮಾಡ್ತೀವಿ, ನಿಮ್ ಅಪ್ ಟು ಒನ್ ಒಂದೂವರೆ ಲಕ್ಷದ ಗಾಡಿ ಬೇಕಾ, ಬನ್ನಿ, ಒಂದೂವರೆ ಲಕ್ಷಕ್ಕೂ ಗಾಡಿ ಬೇಕು ಅಂತ ಕೇಳಿ. ಅಂತ ಟೈಮ್ನಲ್ಲಿ ನಿಮ್ಗೆ ಏನೇನ್ ಬರುತ್ತೆ, ನೀವು ನೀವು ಮಾಡ್ತಾರ ಪ್ಲಾನ್ ಅಲ್ಲಿ ಈ ಡಿಸೈನ್ನಲ್ಲಿ ಇಷ್ಟು ಮಾಡಿದ್ರೆ ನೀವು ಇಷ್ಟು ವರ್ಕೌಟ್ ಆಗುತ್ತೆ ಅಂತ ಒಂದು ಪ್ಲಾನ್ ಅಪ್ ಕೊಡ್ತೀವಿ ಕಾನ್ಸೆಪ್ಟ್ನಲ್ಲಿ. Because I have done P H D in marketing also in Triple T I Bhopal. So I basically from automobile base, automobile diploma in automobile ಮಾಡಿ I worked in Tata company for ten years. Then I started my own venture to do ಏನೋ ಒಂದು ನಂದು ಈ ಕೆಲಸ ಅಲ್ಲ, ಏನೋ ಒಂದು ಸಾಧನೆ ಮಾಡಬೇಕು ಅಂತ ಒಂದು ಏನೋ ಒಂದು ಮೈಂಡ್ನಲ್ಲಿ ನಿಮ್ಮ ಮೈಂಡ್ಗೂ ಬರ್ತಾ ಇರ್ತದೆ ಅವಾಗ ಅವಾಗ ಒಂದು, ಅದು ಸ್ಟಾಪ್ ಮಾಡ್ಕೋಬೇಡಿ.